ಜಿ ಮಾಲ್ನಿಂದ ಎರಡು ದಿನಗಳ ನಂಬರ್ ಒನ್ ಫ್ಯಾಷನಬಲ್ ಶೈಲಿ ಮತ್ತು ಐಷಾರಾಮಿ ಬೆಂಗಳೂರು ಪ್ರೀಮಿಯರ್ ವಾರ್ಷಿಕ ಫ್ಯಾಷನ್ ಶೋ ಬಾಲಿವುಡ್ನ ರಮೇಶ್ ಡಮ್ಲಾ ಲಕ್ಷ್ಮಿ ತಂಡದಿಂದ ಗಮನ ಸೆಳೆದ ಆಲ್ಡೋ ಮಾರ್ಕ್ಸ್ ಮತ್ತು ಸ್ಪೆನ್ಸರ್ನಂತಹ ಪ್ರಮುಖ ಜಾಗತಿಕ ಬ್ರ್ಯಾಂಡ್ಗಳು ಮಾಲ್ನಿಂದ ಎರಡು ದಿನಗಳ ನಂಬರ್ ಒನ್ ಫ್ಯಾಷನಬಲ್ ಶೈಲಿ ಮತ್ತು ಐಷಾರಾಮಿ ಬೆಂಗಳೂರು ಪ್ರೀಮಿಯಂ ವಾರ್ಷಿಕ ಫ್ಯಾಷನ್ ಶೋ ನಡೆಯಿತು ಬಾಲಿವುಡ್ ನ ರಮೇಶ್ ರಾಯ್ ಲಕ್ಷ್ಮಿ ಮತ್ತು ಪ್ರಮುಖ ಜಾಗತಿಕ ಆಲ್ಡೋ ಮಾರ್ಕ್ಸ್ ಮತ್ತು ಸ್ಪೆನ್ಸರ್ ಬ್ರಾಂಡ್ ಗಳು ಆಕರ್ಷಣೀಯವಾಗಿತ್ತು ನವೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಹತ್ತನೇ ಆವೃತ್ತಿಯ ಫ್ಯಾಷನ್ ಶೋ ನಡೆಯಿತು ಇದು ನಗರದ ಪ್ರೀಮಿಯರ್ ನಿಂದ ಮುಂದುವರೆದ ವಿಶೇಷ ಪ್ರದರ್ಶನವಾಗಿತ್ತು ಐಷಾರಾಮಿ ಫ್ಯಾಷನ್ ಆಚರಣೆಗಳು ಖ್ಯಾತ ಬಾಲಿವುಡ್ ಡಿಸೈನರ್ ರಮೇಶ್ ಡೆಂಬ್ಲಾ ಅವರ ಹೊಸತನ ಮತ್ತು ಕಲಾತ್ಮಕತೆಯನ್ನು ಒಳಗೊಂಡಿರುವ ಸೊಗಸಾದ ಸಂಗ್ರಹವನ್ನ ಪ್ರಸ್ತುತಪಡಿಸಲಾಯಿತು ವೇಯು ಮಾರ್ಕ್ಸ್ ಮತ್ತು ಸ್ಪೆನ್ಸರ್ ಜಿಎಪಿ ಅರ್ಜೋಟೆ ಐಡಿಸೈನ್ ಆಲ್ಡೋ ಡಾಮಿಲೇನೋನಂತಹ ಉನ್ನತ ಮಟ್ಟದ ಇನ್ಮಾಲ್ ಬ್ರ್ಯಾಂಡ್ಗಳನ್ನು ಧರಿಸಿದ ಮೂವತ್ತು ಮಂದಿ ರೂಪದರ್ಶಿಯರು ಸಿಲಿಕಾನ್ ನಗರದ ಚುಮು ಚುಮು ಚಳಿಯಲ್ಲಿ ವಿಭಿನ್ನ ಶೈಲಿ ಮತ್ತು ಕಾಂತೀಯತೆಗೆ ಹೆಸರಾದ ನಟಿ ರಾಯಲಕ್ಷ್ಮಿ ಅವರಿಂದ ಅಲಂಕರಿಸಲ್ಪಟ್ಟ ಅದ್ಭುತ ಗ್ರ್ಯಾಂಡ್ ಫಿನಾಲೆ ಇದಾಗಿತ್ತು ಫ್ಯಾಷನ್ ಶೋ ವೈಶಿಷ್ಟ್ಯತೆ ಕುರಿತು ಮಾತನಾಡಿದ ಒನ್ ಜಿ ಐಎಂ ಲೀಡೋ ಮಾಲ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸುಮನ್ ಲಾಹಿರಿ ನಂಬರ್ ಒನ್ ಫ್ಯಾಷನಬಲ್ ಈಗ ತನ್ನ ಹತ್ತನೇ ಋತುವಿನಲ್ಲಿ ಅಸಾಧಾರಣ ಜೀವನ ಶೈಲಿ ಮತ್ತು ಫ್ಯಾಷನ್ ಅನುಭವಗಳನ್ನ ಸಂಯೋಜಿಸಿದೆ ವರ್ಷಗಳಿಂದ ನಾವು ಹೆಮ್ಮೆಯಿಂದ ಪಾಲುದಾರಿಕೆ ಹೊಂದಿದ್ದೇವೆ ಫ್ಯಾಷನ್ ಉದ್ಯಮದಲ್ಲಿ ಸಂಭ್ರಮವನ್ನು ಆಚರಿಸುತ್ತಿದ್ದೇವೆ ನಮ್ಮ ಪ್ರೀಮಿಯಂ ಹೌಸ್ ಬ್ರಾಂಡ್ಗಳಿಂದ ಅತ್ಯುತ್ತಮ ಸಂಗ್ರಹಗಳನ್ನು ಪ್ರದರ್ಶಿಸಿದ್ದೇವೆ ಎಂದರು ಒನ್ ಜೆ ಐಎಂ ಲೀಡೋ ಮಾಲ್ನ ಪ್ರಧಾನ ವ್ಯವಸ್ಥಾಪಕ ರಾಬಿ ವರ್ಗೀಸ್ ಮಾತನಾಡಿ ಒನ್ ಜೆ ಐಎಂ ಲೀಡೋ ಮಾಲ್ ಬಹುಬೇಡಿಕೆಯ ಬ್ರಾಂಡ್ಗಳಿಗೆ ನೆಲೆಯಾಗಿದೆ ಇತ್ತೀಚಿನ ಫ್ಯಾಷನಬಲ್ನಂತಹ ಕಾರ್ಯಕ್ರಮಗಳ ಮೂಲಕ ನಾವು ಒಂದೇ ಸೂರಿನಡಿ ಲಭ್ಯವಿರುವ ಅಸಾಧಾರಣ ಕೊಡುಗೆಗಳನ್ನು ಪ್ರದರ್ಶಿಸುತ್ತೇವೆ ಈ ಘಟನೆಯು ಜಾಗತಿಕ ಪ್ರವೃತ್ತಿಗಳನ್ನು ಸ್ಥಳೀಯ ಆಕಾಂಕ್ಷೆಗಳೊಂದಿಗೆ ಸಂಯೋಜಿಸುವ ನಮ್ಮ ದೃಷ್ಟಿಗೆ ಸಾಕ್ಷಿಯಾಗಿದೆ ಇದು ಮರೆಯಲಾಗದ ಅನುಭವವನ್ನ ಸೃಷ್ಟಿಸುತ್ತದೆ ಡಿಸೆಂಬರ್ ಒಂದರಿಂದ ಎಲ್ಲ ಮಾರಾಟ ಮಳಿಗೆಗಳಲ್ಲಿ ಮಾರಾಟ ಪ್ರಾರಂಭಿಸಲಾಗಿದೆ ಎಂದರು

Uh, what is it? hi bangalore <laughs> hi rainy Bangalore <laughs> the rains don't stop <laughs> yes it's a storm during your show yeah yeah, yeah like but organizers, your shop, store shopper is rain <laughs> <laughs> she's thunder she's thunder thunder but the show must go on and, we, on. and then we did it yes, that's all and you did it very great <laughs> thank, thank you thank and you and we somehow managed to yeah. run the feed show the show, show and run the show and, and uh, in the Lido map, this momentum has now come into the double digits, that is, 10, and it is gaining strength from year on year. So, what are your future plans for the coming year? See, I uh, go i'm a student whatever suman sir and robbie tell yeah. me i do but my game is to make it better and better every year yeah. Yeah. and you can That's see for yourself yeah. <laughs> um, i'm privileged and very excited to be part of this entire show yeah. a grand finale and i thank ramesh Demla. he's a dear dear friend for many years uh, i think it feels like i've literally grown up like walking uh, in his shows so today being uh, again his showstopper it's not my first time i think this should be like the third or the fourth time i yeah. guess that i'm working for him and uh, I, I really like the passion that he has for his work and uh, Everybody I knows. I can say passion driven fashion. Yeah, so very, exactly nice, very, fashion, very fashion, nice. Fashion, fashion driven yeah. Fashion. yeah. So I think, uh, and not only that, he's one of the sweetest human and a great friend to have. And I'm very, very glad that I'm part of the show. ಸೊ ಇದು ಬಂದು ನಮ್ಮ ಫ್ಯಾಷನಬಲ್ ಒನ್ ಇವೆಂಟ್ ಒನ್ ಎಂ ಜಿ ಲಿಡೋಮಾಲ್ ನಡೆಸ್ತಾ ಇರೋದು ಇದು ಎರಡು ದಿವಸ ಇವೆಂಟ್ ಆಲ್ರೆಡಿ ಒಂದು ಒಂದು ಸೆಟ್ ಆಫ್ ಬ್ರ್ಯಾಂಡ್ಸ್ ನ ಹೊಸ ಕಲೆಕ್ಷನ್ಸ್ ಎಲ್ಲ ಶೋಕೇಜ್ ಮಾಡಿದೀವಿ ಇವತ್ತು ಒಂದಷ್ಟು ಬ್ರಾಂಡ್ಸ್ ಇದಾರೆ ಅವ್ರದ್ದು ಕಲೆಕ್ಷನ್ಸ್ ಹೊಸ ಸೀಸನ್ದ ಕಲೆಕ್ಷನ್ಸ್ ಎಲ್ಲ ಶೋಕೇಸ್ ಮಾಡ್ತಾ ಇದ್ದೀವಿ ರಮೇಶ್ ಡೆಮ್ಲಾ ಅವರು ಈ ಶೋನ ಕ್ಯೂರೇಟ್ ಮಾಡ್ತಾ ಇದ್ದಾರೆ ಒನ್ ಎನ್ ಜಿ ಅಲ್ಲಿ ಇರೋ ಒಳ್ಳೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿರೋ ಬ್ರ್ಯಾಂಡ್ಸ್ ಇದೆ ಆ ಬ್ರ್ಯಾಂಡ್ಸ್ ಪ್ರಾಡಕ್ಟ್ಸ್ನ ಶೋಕೇಸ್ ಮಾಡೋದು ನಮ್ಮ ನಮ್ದು ಒಂದು ಈ ಈ ಒಂದು ಫ್ಯಾಷನ್ ಶೋದು ಉದ್ದೇಶ ಇನ್ನೊಂದು ಈ ದಸರಾ ದಿವಾಳಿ ಟೈಮಲ್ಲಿ ನಾವು ಪ್ರೈಸ್ ಆಗಿ ಒಂದು ಕಾರ್ ಕೊಟ್ಟಿದ್ದೀವಿ ಆ ಪ್ರೈಸ್ ವಿನ್ನರ್ದು ಇವತ್ತು ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಕಾರ್ದು ಕಾರ್ ಪ್ರೈಸ್ ಮತ್ತು ಕಾರ್ ಮಾ ಕಾರ್ ಮಾತ್ರ ಅಲ್ಲ ಒಂದು ಎರಡು ಇಂಟರ್ನ್ಯಾಷನಲ್ ಟ್ರಾವೆಲ್ಸು ಆಲ್ರೆಡಿ ಪ್ರೈಸ್ ಕೊಟ್ಟಿದ್ದೀವಿ ನಾವು ಅದು ಅದರದ್ದು ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಇವತ್ತು ಮತ್ತು ಎಲ್ಲರೂ ಶೋನ ಎಂಜಾಯ್ ಮಾಡ್ತಿರೋಂಥ ಭರವಸೆ ಇದೆ ಒಳ್ಳೆ ಶೋ ಇದು ನಮ್ಮ ಟೆನ್ ಸೀಸನ್ನು ಸೊ ಒನ್ ಎಂ ಜಿ ಲಿಡಮಾಲಲ್ಲಿ ಪ್ಲೀಸ್ ಬನ್ನಿ ಶಾಪ್ ಮಾಡಿ ಆ್ಯಂಡ್ ಯು ಕ್ಯಾನ್ ಎಂಜಾಯ್ ದ ಸರಿ ಇವತ್ತೊಂದು ಒಂದು ಐದಾರು ಬ್ರ್ಯಾಂಡ್ಸ್ದು ಪ್ರಾಡಕ್ಟ್ಸ್ನ ಶೋ ಕೇಸ್ ಮಾಡ್ತೀವಿ ಆಕ್ಸೆಸರೀಸ್ ಇರುತ್ತೆ ಬಟ್ಟೆ ಬಟ್ಟೆಗಳ್ದು ಇರುತ್ತೆ ಲಗೇಜ್ ಇರುತ್ತೆ ಎಲ್ಲ ಇರುತ್ತೆ ಸೊ ಎಲ್ಲ ಎಲ್ಲ ಥರ ಪ್ರಾಡಕ್ಟ್ಸ್ದು ಶೋಕೇಸ್ ಮಾಡ್ತೀವಿ ಇವತ್ತು Uh, so, this is our 10th season at one uh, Lido. This is, uh, has been an annual event, the fashionable one, which we had been curating for the last 10 years now. And uh, it's been the last 7 or 8 years that uh, Ramesh Timla had been curating the show for us. There are a lot of international brands, uh, brands of repute at one Lido, like Aldo, Da Milano, High Design, Marks and Spencer's. The very new uh, addition is Azor. We've also got Fresh Pick which is uh, not a fashion brand, but uh, uh, Goma supermarket that's there at the mall. And uh, this event that we do centers around fashion, accessories, uh, the fashionable one inside you. That's what we talk to, that's what we try to reach out to. And uh, there, there has been the Diwali Dashera celebration which happened uh, at the mall, uh, wherein the winner, uh, there is a raffle that happens, and the winner has owned a vehicle, a car. Uh, that's a mega bumper prize other than that there are a uh, lot of international trips holidays experiences that are also there as bumper prizes and it's a very transparent raffle that is done and the winner would be handed over the keys of the car today during the fashion show uh, thank you, thank you.